Welcome to Mananda Panchal YouTube channel. ನಾವು ನೋಡ್ರಿ ದುರ್ಗಾ ಪರಮೇಶ್ವರಿ ಬಂದಿರಿ. ಶ್ರಾವಣ ಮಾಸದಲ್ಲಿ ದೀಪ ಹಚ್ಚಕ್ಕೆ ಬಂದಿದ್ರು ನೋಡ್ರಿ ದುರ್ಗಾ ಪರಮೇಶ್ವರಿಗೆ. ದುರ್ಗಾ ಪರಮೇಶ್ವರಿಗೆ ಶ್ರಾವಣ ಮಾಸದಲ್ಲಿ ದೀಪ ಹಚ್ಚಕ್ಕೆ ಬಂದಿದ್ದೀರಿ ನೋಡ್ರಿ. ನನ್ನ ಫ್ರೆಂಡು ಬಂದಿದ್ದಾರೆ, ಅವರು ಕೂಡ ತುಂಬ ದಿನದ ಆಸೆ. ನಾನು ನೋಡ್ರಿ ದುರ್ಗಾ ಪರಮೇಶ್ವರಿ ಶ್ರಾವಣ ಮಾಸದಲ್ಲಿ ದೀಪ ಮುಡ್ಸಕ್ಕೆ ಬಂದಿದ್ರಿ. ನಮ್ಮ ಫ್ರೆಂಡು ಮುಡಿಸ್ತಾ ಇದ್ದಾರೆ ನೋಡಿ ಅಲ್ಲಿ. ತಾಯಿ ಕಾಳಿಕಾ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನಾನು ದೇವಸ್ಥಾನದಿಂದ ಬಂದು ಟೀ ಕುಡಿತಾ ಇದ್ರಿ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ರಿ, ಯಾರು ಮೀಟ್ ಮಾಡಕ್ಕೆ ಹೋಗ್ತೀರಿ ಅಂತ ನಿಮ್ಮನ್ನು ತೋರಿಸ್ತೀರಿ. ಚಾ ಕುಡಿಯೋಕೆ ಕರಿತಿದ್ರಾ?
ಹಾ, ಬನ್ನಿ ಬನ್ನಿ, ಟೀ ಕುಡಿಯೋಣ.
ಟೀ ಕುಡಿ ಬರ್ರಿ.
ಚಾ ಕುಡಿಯೋರಿ ಬರ್ರಿ.
ಹಾಂ, ಅವರು ನಮ್ಮ ಭಾಷೆದಾಗ ಕರೀತಾರೆ, ಇವರು ಬೆಂಗಳೂರು ಭಾಷೆದಾಗ ಕರೀತಾರೆ.
ನಾನು ಬೆಂಗಳೂರಲ್ಲ, ಬೆಂಗಳೂರಲ್ಲಿ ಇದ್ದೀನಿ, ಬೆಂಗಳೂರು ಭಾಷೆ ಮಾತಾಡ್ತೀನಿ ಅಷ್ಟೇ.
ನಾ
ನಮ್ಮೂರಿಗೆ ಹೋದ ನಮ್ಮೂರ್ ಭಾಷೆ.
ಚಾಯ್ ಪೀಕ್ ಆ ಜಾವ್. ನಾವು ನೋಡ್ರಿ ರೆಡಿಯಾಗಿ ಎಲ್ಲಿ ಹೊರಗೆ ಹೊಂಟಿದ್ರಿ, ಎಲ್ಲಿಗೆ ಹೊಂಟ್ರಿ ಅಂತ
ಹೇಳಲ್ಲ, ಅಲ್ಲಿ ಹೋದ್ಮೇಲೆ ತೋರಿಸಿ ಸರ್ಪ್ರೈಸ್.
ನಾವು ನೋಡ್ರಿ ಅಣ್ಣನ ಮನೆಗೆ ಬಂದಿದ್ರಿ.
ಅವ್ರ ಮೊಬೈಲ್ದಾಗ.
ನಂದು ಐಫೋನ್ ಎಲ್ಲ ಮಾಡ್ತಾನೆ.
ಇದ್ರಾಗ ಮಾಡಿ, ಇದ್ರಾಗ ಮಾಡಿ, ಇದ್ರಾಗ ಒಂದು ಮಾಡಿ. ಆನಿತಲ್ಲ.
ಹಿಂಗೆ ಅಡ್ಡರ ಬೇಡ, ಉತ್ತರ
ಹಾಂ, ಅಡ್ಡ ಅಡ್ಡ ಮಾಡಿ.
ಹಂಗೆ ಮಾಡಿ.
ಬಂದ ಚಾಲು ಮಾಡಿ.
ಆನ್ ಮಾಡ.
ಹಾಂ,
ಹ್ಞೂ.
ನಮ್ಗೆ ಇಲ್ಲಿ ಬಂದಿದ್ದ ದೊಡ್ಡದ್ರಿ ಇದೆಲ್ಲ.
ಖುಷಿನಾ?
ಏನೈತಪ್ಪ?
ಏನ್ ಭಾಷೆ ಅದು?
ಇನ್ನ ಓಪನ್ ಮಾಡಿರ್ತಾರೆ.
ಸೇಮ್.
ಕೊಟ್ಟಾರ ನಮ್ಗೆ ಸಬ್ಸ್ಕ್ರೈಬರ್ಸ್.
ನಿಮಗೆ ಬೆಳೀತಾ ಇರಣ್ಣ.
ಅಯ್ಯೋ, thank you very much, thank you.
Light ತೆಗೆದ್ರಣ್ಣ, light ಬರುತ್ತಂತೆ ಅದರಲ್ಲಿ.
ಅಂದ್ರೆ ಕರೆಂಟ್ ಆಫ್ ಅವ್ರು ಹೇಳ್ಯಾರ ಸ್ಟೋರ್ ಅವರು ಕರೆಂಟ್.
ಲೈಟ್ ಲೈಟ್. ನಿಮ್ಗೆ ಇಷ್ಟ ಆಯ್ತಾ ಇಲ್ಲ ನಂಗೆ ಗೊತ್ತಿಲ್ಲ.
ಏ, ಭಾಳ ಇಷ್ಟ ಆಯ್ತು.
ನಮ್ಗೆ ಶ್ರಾವಣ ಮಾಸದಲ್ಲಿ ಕೂಲರ್ ಕೊಡ್ಬೇಕನ್ನಿಸ್ತು, ಅದು ಕೊಟ್ಟಿದ್ದೀನಿ.
ಏ, ಭಾಳ ಇಷ್ಟ ಆಯ್ತು, ಮಸ್ತ್ ಐತಿ. ಇರ್ಬೇಕ್ರಿ ಮನ್ಯಾಗ.
ಹಾ, ಇರ್ಬೇಕು, ಅದ್ರ ಸಲುವಾಗಿ ತಗೊಂಡ್ಬಂದಿದ್ದೀನಿ.
ಹಾಂ.
ನೀ ತೆಗಿಬೇಕಾ? ಯಾವ್ದು ಮೊದಲೇ ಒಂದು ಬರಲ್ಲ.
ಅಲ್ಲ, 7:30 ಆಗೈತೆ, ಇವಾಗ ಹೋಗ್ತಾ ಇದಾರೆ ನೋಡ್ರಿ.
ಹೋಗನ್ರಿ.
ಇವ್ರು ಬೇಡ ಅಂತಿದ್ದಾರೆ, ನಾವು ಹೋಗ್ತೀವಿ ಅಂತ ಇದೀವಿ.
ಏನ್ ಮಾಡ್ಯಾರ್ರಿ? ಎರಡು ಮಕ್ಳು ಮನ್ಯಾಗ ಬಿಟ್ಟು ಬಂದಿದೇವ್ರಿ.
ನಾನು ಬಿಟ್ಟು ಬಂದಿದ್ದೀನಿ.
ಅಣ್ಣನ ಅಣ್ಣಗೆ
ಅವ್ರ ಮನೆಗೆ ಹೋಗಿದ್ವಿ, ಜಸ್ಟ್ ಇವಾಗ ಮನೆಗೆ ಬಂದ್ವಿ. ನಮ್ಗಂತೂ ತುಂಬಾ ಖುಷಿ ಅವ್ರ ಜೊತೆ ಮಾತಾಡಿಲ್ಲ. ಬಾಯ್, ನಾವು ಹೋಗ್ತೀವಿ.
ಇವಾಗ ಅವರು ಕೂಡ ಹೋಗ್ತಾ ಇದಾರೆ. ಬಾಯ್.
ಬಾಯ್.
ಹಲೋ, ಬಾಯ್ ಬಾಯ್.
ನಿಮ್ಗೂ ಬಾಯ್.
ನೋಡ್ರಿ, ನಾನು ಅಣ್ಣ ಮನೆಗೆ ಹೋಗಿದ್ದೆ ರಾಖಿ ಕಟ್ಟೋಣ ಅಂತ. ಇವತ್ತು ಅಣ್ಣ ಮನೆಗೂ ಹೋಗ್ಬಿಟ್ಟು ಬಂದೆ ನಾನು. ಒಬ್ಬರು ಸಾಯಿ ಅಣ್ಣ ಮನೆಗೆ ಹೋಗ್ಬಿಟ್ಟು ಬಂದೆ. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು ಅಣ್ಣವರು. ಅಣ್ಣವ್ರ ಮನೆಗೂ ರಾಖಿ ಕಟ್ಟೋಣ ಅಂತ ಹೋಗಿದ್ದೆ, ಆದರೆ ಕಟ್ಟಂಗಿಲ್ವ ನಾವು ಕಟ್ಟಂಗಿಲ್ಲ ನಾವು. ನನ್ನ ತಮ್ಮನ ಹೆಂಡ್ತಿಗೆ ಡೆಲಿವರಿ ಆಗಿತ್ತು, ಹೆಣ್ಮಗು ಆಗಿತ್ತು. ಸೊ ಮಗು ಇಲ್ಲ, ಅದಕ್ಕೋಸ್ಕರ ಅದು ಏನಂತಾರೆ, ಮೈಲಿಗೆ ತೊಳೆಯೋವರೆಗೂ ದೀಪ ಮುಡ್ಸಂಗಿರಲಿಲ್ಲ. ದೀಪ ಮುಡ್ಸಂಗಿಲ್ಲ ಅಂದಮೇಲೆ ನಾವು ಆರತಿ ಅದೇನು ಬೆಳಗಂಗಿಲ್ವಲ್ಲ. ಸೊ ಅದಕ್ಕೋಸ್ಕರ ಶುಕ್ರವಾರ ಕಟ್ಟು ಅಂತ ಹೇಳಿದರು. ನಾನು ಯಾಕೆ ನಮ್ಮ ಅಣ್ಣವ್ರ ರಾಖಿ ಕಟ್ಕೊತಾ ಇಲ್ಲ ಅಂತ ನಾನು ಕೋಪ ಬಂದಿತ್ತು, ಸಿಟ್ಟು ಬಂದಿತ್ತು ನನಗೆ. ಅವ್ರು ಬೈಯೋಣ ಅಂದ್ಕೊಂಡಷ್ಟಿಗೆ ನಮ್ಮ ಅತ್ಕೆಂದಿರು ಹೇಳಿದ್ರು, ಇಲ್ಲ ನಾವು ದೀಪ ಮುಡ್ಸಿಲ್ಲ, ಸೊ ಅದಕ್ಕೆ ಶುಕ್ರವಾರ ಬಂದು ಕಟ್ಟು ಅಂತ ಹೇಳಿದ್ದಾರೆ. ಅದಕ್ಕೆ ಅಂತಾರೆ, ನಾನು ತಾಳ್ಮೆ ಇರಬೇಕಂತೆ ಮನುಷ್ಯನಿಗೆ. ತಾಳ್ಮೆ ಇಲ್ಲ ಅಂದರೆ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟಂಗೆ. ನನ್ನ ಥರ ನಾನು ಬೇಗ ಸಿಟ್ಟು ಬರುತ್ತೆ ನನಗೆ. ನಾನು ಸ್ವಲ್ಪ ಬೇಗನೆ ಮಾತಾಡ್ಬಿಡ್ತೀನಿ ಎಲ್ಲರಿಗೂ. ತಾಳ್ಬೇಕು. ನಂಗೆ ಇನ್ನೊಂದು ಸ್ವಲ್ಪ ಇವ್ರಿಗೂ ಹೇಳಿಲ್ಲ ಅಂದರೆ ಇನ್ನೂ ಬೈದು ಬಿಡ್ತಿದ್ದೆ ನಾನು. ಅದಕ್ಕೆ ಅಂತಾರೆ ನೋಡ್ರಿ ಮನುಷ್ಯ. ಇವಾಗ ಮನೆಗೆ ಬಂದಿದ್ದೀನಿ ನೋಡ್ರಿ, ಯಜಮಾನ್ರು ಊಟ ಮಾಡ್ತಾ ಇದ್ದಾರೆ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಸಾಯಿ ಅಣ್ಣನೂ ಚೆನ್ನಾಗಿ ಮಾತಾಡಿದ್ರು, ನಮಗೆ ಭಾಳ ಖುಷಿ ಆಯಿತು. ಅವರು ಕೂಡ ನಮಗೆ ತುಂಬ ಗೌರವ ಕೊಟ್ಟರು.